ನಮಸ್ಕಾರ ವೀಕ್ಷಕರೇ, Golden Ratan Vehicle ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle ಯೂಟ್ಯೂಬ್ ಚಾನೆಲ್ share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಹಾಂ ರೀ ಸರ್, ಹೇಳಿರಿ ಸರ್, ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ.
ಅದೇ Ford Fiesta petrol.
Ford Fiesta car, petrol variant.
ಹಾಂ, petrol engine.
Okay, model sir?
Model 2006, ownership ನಾಲ್ಕಾಗಿದೆ.
ಓನರ್ಶಿಪ್ಪು ನಾಲ್ಕು ಆಗಿದ್ದೀರಾ?
ಹೌದೌದು, ನಾಲ್ಕು.
Okay sir.
ನಾಲ್ಕು ಜನ ಆಗಿದ್ದಾರೆ.
ಹಾಂ ಹಾಂ ಓಕೆ, ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ 76.
76 sir kilometre.
ಹೌದೌದು.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಐತ್ರಿ, ಫ್ರಂಟ್ ಬ್ಯಾಕ್ ಸೈಡ್?
ಟೈರು ನಾಲ್ಕು ಟೈರು ಚೆನ್ನಾಗಿದೆ, ಹೊಸ ಟೈರ್.
ಹೌದು, ಹೊಸ ಅಂದರೆ ಒಂದು 80%, 90%?
95% ಇದೆ.
ಹೌದಾ?
ಹ್ಞೂ.
ಓಕೆ, ಇನ್ನು ಇಂಜಿನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ, ಬಾಡಿ ಕಂಡೀಷನ್, ಬಾಡಿ ವರ್ಕ್ ಉಂಟು.
ಬಾಡಿ
ಪೈಂಟ್ ಎಲ್ಲ ಪ್ಯಾಡ್ ಇದಾಗಿದೆ, ಡಲ್ ಆಗಿದೆ.
ಹ್ಞೂ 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 ಹೌದಾ?
ಹ್ಞೂ.
ಓಕೆ, ಆಕ್ಸಿಡೆಂಟು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕರಿಂಗ್ ಕೆಲಸ?
ರೀಪೇಂಟ್ ಆಗಲಿಲ್ಲ, ಇದ್ದ ಪೈಂಟ್ ಇದಾಗಿದೆ, ಡಲ್ ಆಗಿ ಇದು ಪ್ಯಾಡ್ ಆಗಿದೆ.
ಹ್ಞೂ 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 ಓಕೆ, ಪೇಂಟ್ ಮಾತ್ರ ಡಲ್ ಆಗಿದೆ, ತೊಗೊಂಡ್ರೆ ಮಾಡಿಸ್ಕೋಬೋದು.
ಪೈಂಟ್ ಮಾಡಬೇಕು, ಹಾಂ, ಫುಲ್ ಪೈಂಟ್ ಬೇಕಾದವರು ಮಾಡಿಸಿದ್ರೆ ಆಯಿತು, ಅಲ್ಲಾದ್ರೆ ರೇಟಲ್ಲಿ ಕೊಡ್ಬೋದು.
ಓಕೆ, ಇವಾಗ ತೊಗೊಂಡ್ರಿಗೆ ಲುಕ್ ಅನಿಸ್ಬೇಕಾಗಿತ್ತಂದರೆ ಮಾಡಿಸ್ಕೋಬೋದು.
ಹೌದೌದು.
ಅದೇ ಥರ ನಮ್ಗೆ ನಡೀತೈತಿ ಅಂತಂದ್ರೆ ಓಡಿಸ್ಕೋಬೋದು.
ಹೌದೌದು, ಮತ್ತು ಇನ್ಸೂರೆನ್ಸ್ ಲ್ಯಾಪ್ಸ್ ಉಂಟು, ₹4,700 ಆಗ್ತದೆ ಇನ್ಸೂರೆನ್ಸಿಗೆ.
ಹೌದಾ?
ಹ್ಞೂ.
ಓಕೆ, FC running ಇರೋದಾ?
ಹಾಂ, FC running ಇದೆ.
ಓಕೆ ಸರ್, ಗಾಡಿಗೆ ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ, AC, power steering ಮತ್ತು ಪವರ್ ವಿಂಡೋ, ಸೆಂಟ್ರಲ್ ಲಾಕ್ ಎಲ್ಲ ಬರ್ತದೆ ಅದರಲ್ಲಿ.
ಸೆಂಟ್ರಲ್ ಲಾಕ್ ಕೂಡ ಬರುತ್ತಾ?
ಹಾಂ, ಸೆಂಟ್ರಲ್ ಲಾಕು ಇದೆ.
ಓಕೆ, ಇವಾಗ ಇನ್ಶೂರೆನ್ಸ್ ಏನು ಸರ್, ತಾವು ಕಟ್ಕೊಡೋದು ಏನು ತೊಗೊಂಡ್ರೆ ಕಟ್ಕೋಬೇಕಾ?
ಇನ್ಸೂರೆನ್ಸ್ ತಗೊಂಡವರು ಕಟ್ಟಬೇಕು.
ಹೌದಾ?
ಹ್ಞೂ, ರೇಟಲ್ಲಿ ಕೊಡ್ತೇನೆ ನಾನು, ಎಲ್ಲ ಲೆಸ್ ಮಾಡಿಯೇ ಕೊಡ್ತೇನೆ.
ಹ್ಞೂ ಹ್ಞೂ ಮೈಲೇಜಲ್ಲಿ ಏನು ಬರುತ್ತೆ ಸರ್?
ಮೈಲೇಜ್ 12, 10, 12.
ಓಕೆ, ಸಿಸ್ಟಮ್ ಇದೆಯಾ ಮ್ಯೂಸಿಕ್ ಸಿಸ್ಟಮ್ ಗಾಡಿ ಒಳಗೆ?
mileage petrol. ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ ಸರ್, ರೇಟ್ ಏನು ಕೋಟ್ ಮಾಡ್ತಾಯಿದ್ದೀರಾ ನಮ್ಮ ಕಡೆ ಅಂತ ಬಂದವರಿಗೆ?
ರೇಟ್ 65 ಹಾಕಿದ್ದೇನೆ, ಹಾಕಿರೋದೇ ಕಮ್ಮಿ ಮತ್ತು ರೇಟಿಗೆ ಕೊಡ್ಬೋದು.
65,000 ಹೇಳಕತ್ತೀರಿ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹೌದೌದು.
ಓಕೆ.
ಎಲ್ಲ ಅವರೇ ಮಾಡೋದಾದರೆ ಫೈನಲ್ 50,000 ಸಿಕ್ಕಿದರೆ ಕೊಡ್ತೇನೆ ಇವರೇ.
ಎಲ್ಲ ಅವರೇ ಮಾಡ್ಕೊಳ್ಳೋದಾದರೆ ಇನ್ಸೂರೆನ್ಸು ವಿತ್ ಪೇಂಟ್ ಎಲ್ಲ ಮಾಡ್ಕೊಳ್ಳೋದು ಅವರೇ ಅವರೇ ಆದರೆ?
ಪೈಂಟ್ ಬೇಕಾದರೆ ಮಾಡಿಸ್ಬೋದು. ಅಂದರೆ ಸಣ್ಣ ಪುಟ್ಟ ಕೆಲಸ ಇರ್ತದಲ್ಲ ಸೆಕೆಂಡ್ ಹ್ಯಾಂಡ್ ಗಾಡಿ ಅಂದಮೇಲೆ.
ಹಾಂ,
ಇಂಜಿನ್ ಚೆನ್ನಾಗಿದೆ, ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಹ್ಞೂ, ಹೌದು ಹೌದು. ಓಕೆ, ಓಲ್ಡ್ ಮಾಡಲು ಇಂಜನ್ ಒಂದು ಬೆಟ್ರ್ ಇದ್ದರೆ ಕರೆಕ್ಟ್ ಆಗುತ್ತೆ.
ಹಾಂ,
ಯಾಕಂದ್ರೆ ರೇಟಲ್ಲಿ ಕಡಿಮೆ ರೇಟಲ್ಲಿ ಕೊಟ್ಟರು ಅವ್ರು ತೊಗೊಂಡ್ರೆ ಒಂದು 5-6 ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಮಾಡಿಸ್ಕೋಬೋದು.
ಹೌದೌದು.
ಓಕೆನಾ? ಇಂಜನ್ ಮಾತ್ರ ಕರೆಕ್ಟ್ ಇದ್ದರೆ ನಡೆಯುತ್ತೆ ಗಾಡಿ ತೊಗೊಳೋರಿಗೆ.
ಇಂಜಿನ್ ಚೆನ್ನಾಗಿದೆ.
ಓಕೆ, ಇಂಜನಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಇವಾಗ?
ಇಲ್ಲ ಇಲ್ಲ.
ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಅವರೇ ತೊಗೊಂಡ್ರೆ ಮಾಡ್ಕೋಬೇಕಂತಂದರೆ ನೀವು 50,000 ಕೊಡ್ತೀರಾ?
50,000 ಕೊಡ್ತೀನಿ.
ಓಕೆ, ನೀವೇ ಮಾಡಿಕೊಡೋದಾದರೆ 60
ಅದರದ್ದು 4,700 ಸೇರಿಸಿ ಆಗುತ್ತೆ.
ಅದು ಪ್ಲಸ್ ಮಾಡ್ಕೊಂಡು ಒಂದು 55,000ಕ್ಕೆ ಕೊಡ್ತೀರಾ ಇನ್ಸೂರೆನ್ಸ್ ಎಲ್ಲ ಮಾಡಿಕೊಡೋದಾದರೆ?
ಹಾಂ ಹಾಂ, ಇನ್ಸೂರೆನ್ಸ್ ಮಾಡಿ ಕೊಡ್ಬೋದು 55ಕ್ಕೆ.
Okay okay sir, okay. ಅದು ಗಾಡಿ ಇರುವಂಥ location?
Location Puttur.
Okay, town sir, ಅಕ್ಕಪಕ್ಕ ಹಳ್ಳಿನಾ?
ಪುತ್ತೂರು ಟೌನಿಂದ ಒಂದು 2 ಕಿಲೋಮೀಟ್ರ್ ಅಷ್ಟೇ.
ಓಕೆ ಸರ್, ಇವಾಗ 55,000ಕ್ಕೆ ಕೊಡ್ತೀರಾ ಗಾಡಿ, 50,000 ಕೊಡ್ತೀರಾ?
ಹೌದೌದು.
ಓಕೆ, ಇನ್ಸೂರೆನ್ಸ್ ಅವರೇ ಮಾಡ್ಕೊಳ್ಳೋದಾಗಿತ್ತಂದ್ರೂ 55,000ಕ್ಕೆ ಕೊಡ್ತೀರಾ ಗಾಡಿ?
ಹಾಂ, correct sir.
Okay sir, contact number ತಮ್ಮದಿದೇನಾ?
ಇದೇ ನಂಬರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
ಓಕೆ, ಖಂಡಿತ.
Okay sir, thank you.
Thank you, thank you.